ನನ್ಗೆ ನನಗೆ ನಮ್ಮಪ್ಪ ಬೇಕಂತ ಹೇಳಿದೀನಿ.
ನಾಲ್ಕು ಗಂಟೆ ಕರ್ಕೊಂಡು ಹೋಗ್ಬಿಟ್ಟು ಆಪರೇಷನ್ ಅನ್ಬಿಟ್ಟು ನೋಡಿ ಸರ್, ಯಾವ ರೀತಿ ಮಾಡಿದ್ದಾರೆ. ಒಬ್ಬ ಶುಗರ್ ಪೇಷಂಟ್ಗೆ ಗೊತ್ತಾಗಲ್ಲ ಶುಗರ್ ಪೇಷಂಟ್ ಯಾವ ರೀತಿ ಆಪರೇಷನ್ ಮಾಡ್ಬೇಕು ಅಂದ್ಬಿಟ್ಟು. ನೋಡಿ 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 ಯಾವ ರೀತಿ ಅನಸ್ತಿಯ ಕೊಟ್ಬಿಟ್ಟು ಚೆನ್ನಾಗಿ ನಮ್ಮ ಮನುಷ್ಯನ್ನ ಆಪರೇಷನ್ ಕರ್ಬಿಟ್ಟು ಸಾಯಿಸ್ಬಿಟ್ಟವ್ರೆ ಡಾಕ್ಟ್ರು. ಒಂದು ಲಕ್ಷ ರೂಪಾಯಿ ಬೆಲೆ ಕಟ್ತಾರೆ ಆಪರೇಷನ್ಗೆ, ಒಂದು ಲಕ್ಷ ಕೊಡಿ ಅಂದ್ಬಿಟ್ಟು ನೋಡಿ ಜೀವನ ತೆಗ್ದ್ಬಿಟ್ಟವ್ರ ಸರ್. ನಾರಾಯಣ ಹಾಸ್ಪಿಟ್ಲು ಇದೇ ರಾಮನಗರ ನಗರದಲ್ಲಿ ನಾರಾಯಣ ಹಾಸ್ಪಿಟ್ಲು ಮಧುಸೂದನ್ ಡಾಕ್ಟ್ರು ಜೀವನ ತೆಗ್ದ್ಬಿಟ್ಟವ್ರೆ, ಜೀವನ ತೆಗ್ದ್ಬಿಟ್ಟವ್ರು ನೋಡಿ. ಎಲ್ಲ ಬೆಲೆ ಬೆಲೆ ಕಟ್ಟಕ್ಕೆ ಅವ್ರಿಗೆಲ್ಲ ಯೋಗ್ಯತೆಗಳೈತೆ, ಒಂದ್ ಜೀವ ಉಳ್ಸಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಶುಗರ್ ಪೇಷಂಟ್ ಅಂತ ಹೇಳ್ತಾರೆ.
ಸ್ವಾಮಿ, ನನ್ ಗಂಡ ಇವಾಗ ನನ್ ಜೊತೆ. ನನ್ಗೆ ನನಗೆ ನಮ್ಮಪ್ಪ ಬೇಕಂತ ಹೇಳಿದೀನಿ.
ನಾಲ್ಕು ಗಂಟೆ ಕರ್ಕೊಂಡು ಹೋಗ್ಬಿಟ್ಟು ಆಪರೇಷನ್ ಅನ್ಬಿಟ್ಟು ನೋಡಿ ಸರ್, ಯಾವ ರೀತಿ ಮಾಡಿದ್ದಾರೆ. ಒಬ್ಬ ಶುಗರ್ ಪೇಷಂಟ್ಗೆ ಗೊತ್ತಾಗಲ್ಲ ಶುಗರ್ ಪೇಷಂಟ್ ಯಾವ ರೀತಿ ಆಪರೇಷನ್ ಮಾಡ್ಬೇಕು ಅಂದ್ಬಿಟ್ಟು. ನೋಡಿ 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 ಯಾವ ರೀತಿ ಅನಸ್ತಿಯ ಕೊಟ್ಬಿಟ್ಟು ಚೆನ್ನಾಗಿ ನಮ್ಮ ಮನುಷ್ಯನ್ನ ಆಪರೇಷನ್ ಕರ್ಬಿಟ್ಟು ಸಾಯಿಸ್ಬಿಟ್ಟವ್ರೆ ಡಾಕ್ಟ್ರು. ಒಂದು ಲಕ್ಷ ರೂಪಾಯಿ ಬೆಲೆ ಕಟ್ತಾರೆ ಆಪರೇಷನ್ಗೆ, ಒಂದು ಲಕ್ಷ ಕೊಡಿ ಅಂದ್ಬಿಟ್ಟು ನೋಡಿ ಜೀವನ ತೆಗ್ದ್ಬಿಟ್ಟವ್ರ ಸರ್. ನಾರಾಯಣ ಹಾಸ್ಪಿಟ್ಲು ಇದೇ ರಾಮನಗರ ನಗರದಲ್ಲಿ ನಾರಾಯಣ ಹಾಸ್ಪಿಟ್ಲು ಮಧುಸೂದನ್ ಡಾಕ್ಟ್ರು ಜೀವನ ತೆಗ್ದ್ಬಿಟ್ಟವ್ರೆ, ಜೀವನ ತೆಗ್ದ್ಬಿಟ್ಟವ್ರು ನೋಡಿ. ಎಲ್ಲ ಬೆಲೆ ಬೆಲೆ ಕಟ್ಟಕ್ಕೆ ಅವ್ರಿಗೆಲ್ಲ ಯೋಗ್ಯತೆಗಳೈತೆ, ಒಂದ್ ಜೀವ ಉಳ್ಸಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಶುಗರ್ ಪೇಷಂಟ್ ಅಂತ ಹೇಳ್ತಾರೆ.
ಸ್ವಾಮಿ, ನನ್ ಗಂಡ ಇವಾಗ ನನ್ ಜೊತೆ.